ಇನ್ನು honnavara ತಾಲೂಕಿನಾದ್ಯಂತ ವರುಣಾರ್ಭಟ ಜೋರಾಗಿದ್ದು, ಹಳದಿಪುರ ಗ್ರಾಮದಲ್ಲಿ ಮನೆಯ ಮೇಲೆ ಆಲದ ಮರವೊಂದು ಉರುಳಿಬಿದ್ದು ನಾಲ್ವರಿಗೆ ಗಾಯವಾದ ಘಟನೆ ನಡೆದಿದೆ. ಹಳದಿಪುರ ಗ್ರಾಮದಲ್ಲಿ ಬುಧವಾರ ಸುರಿದ ಜೋರಾದ ಗಾಳಿ ಮಳೆಗೆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಕೃಷ್ಣ ದೇವಗೌಡ ಎಂಬುವರ ಮನೆ ಮೇಲೆ ಬೃಹದಾಕಾರದ ಆಲದ ಮರ ಬುಡ ಸಮೇತ ಮುರಿದು ಬಿದ್ದಿದ್ದು ನಾಲ್ವರಿಗೆ ಗಾಯಗಳಾಗಿದೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವಿಷ್ಣು ಕೃಷ್ಣಗೌಡ, ನಿಪುಲಾ ಕೃಷ್ಣಗೌಡ ಅವರ ತಲೆಗೆ ಪೆಟ್ಟಾಗಿದೆ. ಕೃಷ್ಣ ದೇವಗೌಡ ಮತ್ತು ಮಾದೇವಿ ಕೃಷ್ಣಗೌಡ ಅವರಿಗೆ ಗಂಭೀರ ಗಾಯಗಳಾಗಿದೆ. ಗಾಯಾಳುಗಳನ್ನು ಮಂಗಳೂರಿನ ಕೆಎಸ್ ಹೆಗಡೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮತ್ತೊಂದೆಡೆ ಕರ್ಕಿ ಗ್ರಾಮದ ಪಾವಿನ ಕುರ್ವಾದಲ್ಲಿ ಮಾದೇವಿ ಲಕ್ಷ್ಮಣ ಮೇಸ್ತಾ ಅವರ ಮನೆಯ ಮೇಲೆ ತೆಂಗಿನ ಮರ ಬಿದ್ದು ಭಾಗಶಃ ಹಾನಿಯಾಗಿದೆ. ಅದೃಷ್ಟವಶಾತ್ ಜನ ಜಾನುವಾರುಗಳಿಗೆ ಹಾನಿಯಾಗಿಲ್ಲ. ಕುದ್ರಗಿ ಗ್ರಾಮದ ನಾಗೇಶ್ ಅಚ್ಯುತ್ ನಾಯ್ಕ್ ಅವರ ಮನೆಯ ಮೇಲೆ ತೆಂಗಿನ ಮರ ಮುರಿದು ಬಿದ್ದಿದ್ದು ಭಾಗಶಃ ಹಾನಿಯಾಗಿದೆ. ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಕರ್ವಾ ಗ್ರಾಮದ ಕಡಗೇರಿಯ ವೆಂಕಟೇಶ್ ನಾರಾಯಣ್ ನಾಯ್ಕ್ ಇವರ ತೋಟದ ಹದಿನೈದು ಅಡಿಕೆ ಮರ ಹಾಗೂ ಎರಡು ತೆಂಗಿನ ಮರಗಳು ಹಾನಿಗೊಳಗಾಗಿವೆ. ಈ ಘಟನೆಯಲ್ಲಿ ಯಾವುದೇ ಜನ ಜಾನುವಾರು ಜೀವ ಹಾನಿಯಾಗಿಲ್ಲ. ಒಟ್ನಲ್ಲಿ honnavaraದಲ್ಲಿ ವರುಣಾರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತಗೊಂಡಿದ್ದು ಆಸ್ತಿಪಾಸ್ತಿಗಳಿಗೆ ಹಾನಿಯಾಗಿದೆ. Nagaraj Naik, Nudisiri news, Honnavara.